Hello everyone, welcome to Paaka Parva. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ ತಪ್ಪಿದ್ರು ಹೋಳಿಗೆ ತಪ್ಪಿಲ್ಲ ಅಂತ ಹೇಳ್ತಾರಲ್ವಾ, ನಾವಿವತ್ತು ಹೋಳಿಗೆನ ತಪ್ಸ್ಕೊಳ್ಳೋದು ಬೇಡ. ಸೊ ಕಡಲೆಬೇಳೆ ಹೋಳಿಗೆನ ಹೇಗ್ ಮಾಡೋದು ಅಂತ ನೋಡೋಣ. Let's start. 1 cup ಕಡಲೆಬೇಳೆನ ಚೆನ್ನಾಗಿ ವಾಶ್ ಮಾಡಿ ಬೇಯೋದಕ್ಕೆ ಈಸಿ ಆಗತ್ತೆ ಅಂತ 2 ಅವರ್ಸ್ ನೆನ್ಸಿಟ್ಕೊತಾ ಇದ್ದೀನಿ. 2 ಅವರ್ಸ್ ಆದಮೇಲೆ ಮತ್ತೆ ಒಂದ್ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಬೇಕಾಗೋಷ್ಟು ನೀರು ಹಾಕ್ಕೊಂಡು ಅರ್ಧ ಸ್ಪೂನ್ ಅರಿಶಿನ ಪುಡಿನ ಹಾಕಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಮಿಕ್ಸಿಂಗ್ ಬೌಲ್ಗೆ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟು, 2 ಸ್ಪೂನ್ ಅರಿಶಿನ ಪುಡಿ, 1 ಚಿಟಿಕೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತೀನಿ. 3 to 4 spoon cooking ಆಯಿಲ್ನ ಆ್ಯಡ್ ಮಾಡಿ ಸಾಫ್ಟ್ ಡೋನ ರೆಡಿ ಮಾಡಿಟ್ಕೊಂಡು 2 ಅವರ್ಸ್ ಸೆಟ್ ಆಗಕ್ಕೆ ಬಿಡ್ತೀನಿ. ಇನ್ನೊಂದು ಪ್ಲೇಟಲ್ಲಿ ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟಿಗೆ 1 ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊತೀನಿ. ಬೇಯಕ್ಕಿಟ್ಟಿರೋ ಕಡಲೆಬೇಳೆ ಅರ್ಧ ಬೆಂದ ಮೇಲೆ 1 ಮೀಡಿಯಂ ಸೈಜ್ ಸಿಪ್ಪೆ ತೆಗ್ದಿರೋ ಆಲೂಗಡ್ಡೆನ ಕಟ್ ಮಾಡಿ ಹಾಕಿ ಬೇಯಕ್ ಬಿಡ್ತಾ ಇದ್ದೀನಿ. ಈ ತರ ಚೆನ್ನಾಗಿ ಬೆಂದ್ಮೇಲೆ ನೀರನ್ನೆಲ್ಲ ಫುಲ್ ಆಗಿ ಡ್ರೈನ್ ಮಾಡಿಕೊಂಡು ಕಡಲೆಬೇಳೆ ಆಲೂಗಡ್ಡೆನ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು 1.5 ಕಪ್ ಆಗುವಷ್ಟು ಬೆಲ್ಲ, 1 ಕಪ್ ತೆಂಗಿನಕಾಯಿ ತುರಿ, 6ರಿಂದ 7 ಏಲಕ್ಕಿ ಹಾಕ್ಕೊಂಡು 1 ಚಿಟಿಕೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹೆಲ್ದಿ ಆ್ಯಂಡ್ ಟೇಸ್ಟಿ ಆಗಿರಲಿ ಅಂತ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ರೆ ಸಕ್ಕರೆನೂ ಯೂಸ್ ಮಾಡ್ಕೋಬಹುದು. ಅದೇ ಥರ ಡೋ ರೆಡಿ ಮಾಡಿಟ್ಕೊಂಡಿದ್ದೀನಲ್ವಾ, ಅದರಲ್ಲೂ ನೀವು ಬೇಕಿದ್ರೆ ಗೋಧಿ ಹಿಟ್ಟನ್ನ ಬದಲು ಮೈದಾನ ಯೂಸ್ ಮಾಡ್ಕೋಬಹುದು. ಹೂರ್ಣ ಈ ಹದಕ್ಕೆ ಬಂದಮೇಲೆ ತಣ್ಣಗಾಗಕ್ಕೆ ಅಂತ ಬೇರೆ ಪ್ಲೇಟಲ್ಲಿ ಹಾಕಿ ಸ್ವಲ್ಪ ಬಿಸಿ ಇರುವಾಗ ಅದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿಟ್ಕೊಂಡಿರೋ ಹೂರ್ಣನ ಈ ತರ ಉಂಡೆ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಟಿಪ್ ಏನಂದ್ರೆ, ಸಪೋಸ್ ಹೂರ್ಣ ತೆಳ್ಳಗಾಗಿ ಉಂಡೆ ಮಾಡಕ್ ಬರ್ತಿಲ್ಲ ಅಂತ ಆದ್ರೆ ರುಬ್ಬಿರೋ ಹೂರ್ಣನ ಒಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಡ್ರೈ ಆಗೋವರೆಗೂ ಬಿಸಿ ಮಾಡಿದ್ರೆ ಆಯ್ತು.
ಕೈಗೆ ಸ್ವಲ್ಪ ಆಯಿಲ್ನ ಸವರ್ಕೊಂಡು ಒಂದು ನಿಂಬೆಹಣ್ಣು ಗಾತ್ರದ ಡೋನ ತಗೊಂಡು ಈ ತರ ಕೈಯಲ್ಲೇ ಲಟ್ಟಿಸ್ಕೊಂಡು ಅದ್ರ ಒಳಗಡೆ ಹೂರ್ಣದ ಉಂಡೆನ ಇಟ್ಟು ಈ ತರ ಕ್ಲೋಸ್ ಮಾಡಿ ಮಿಕ್ಸ್ ಮಾಡಿಟ್ಕೊಂಡಿರೋ ಗೋಧಿ ಹಿಟ್ಟಲ್ಲಿ ಎರಡೂ ಸೈಡ್ ಡಿಪ್ ಮಾಡಿ ಸ್ಮೂತ್ ಆಗಿ ಲಟ್ಸ್ಕೊಂತ ಇದ್ದೀನಿ. ಲಟ್ಟಿಸ್ಕೊಂಡಿರೋ ಹೋಳ್ಗೆನ ಕಾದಿರೋ ತವಾ ಮೇಲೆ ಹಾಕಿ ಎರಡೂ ಸೈಡ್ ಚೆನ್ನಾಗಿ ಬೇಯಿಸ್ಕೊಂತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಫ್ಲೇಮ್ ಏನಾದ್ರೂ ದೊಡ್ಡದಾದ್ರೆ ಹೋಳ್ಗೆ ಸೀದೋಗ್ಬಿಡತ್ತೆ. ಹಬ್ಬನೂ ಮಿಸ್ ಮಾಡ್ಕೊಂಬೇಡಿ, ಹೋಳ್ಗೆನೂ ಮಿಸ್ ಮಾಡ್ಕೊಂಬೇಡಿ. ಎಲ್ಲರೂ ನಿಮ್ ನಿಮ್ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ರುಚಿಕರವಾದ ಕುಕಿಂಗ್ ವಿಡಿಯೋಗಳಿಗಾಗಿ Paaka Parva ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching Paaka Parva YouTube channel.